ಸೌತ್ ಆಫ್ರಿಕಾ ವಿರುದ್ಧದ ಏಕದಿನ ಸರಣಿಗೂ ಮುನ್ನ ಟೀಂ ಇಂಡಿಯಾ ಕ್ಯಾಂಪ್ಗೆ ಮತ್ತೊಂದು ಬಿಗ್ ಶಾಕ್ ಎದುರಾಗಿದೆ. ಟೀಂ ಇಂಡಿಯಾ ಬ್ಯಾಟ್ಸ್ಮನ್ ಶ್ರೇಯಸ್ ಅಯ್ಯರ್ ಟೈಮೇ ಸರಿಯಿಲ್ಲ ಅನ್ಸುತ್ತೆ. ಮೊದಲೇ ಫಿಟ್ನೆಸ್ ಸಮಸ್ಯೆ ಎದುರಿಸುತ್ತಿದ್ದ ಶ್ರೇಯಸ್ಗೆ ಇದೀಗ ಗಾಯದ ಮೇಲೆ ಬರೆ ಬಿದ್ದಂತಾಗಿದೆ. ಸಿಡ್ನಿಯ ಸೆಂಟ್ ವಿನ್ಸೆಂಟ್ ಆಸ್ಪತ್ರೆಯಲ್ಲಿ ಸರ್ಜರಿಗೆ ಒಳಗಾಗಿ ಚಿಕಿತ್ಸೆ ಪಡೆದ ಶ್ರೇಯಸ್ ಅಯ್ಯರ್ ಕೆಲ ದಿನಗಳ ಹಿಂದಷ್ಟೇ ಭಾರತಕ್ಕೆ ವಾಪಸ್ಸಾಗಿದ್ದಾರೆ. ತವರಿಗೆ ಮರಳಿರೋ ಶ್ರೇಯಸ್ ಇದೀಗ ಇಂಜುರಿ ಮ್ಯಾನೇಜ್ಮೆಂಟ್ನ U G C ಟೆಸ್ಟ್ಗೆ ಒಳಗಾಗಿದ್ದಾರೆ. ಟೆಸ್ಟ್ನ ರಿಪೋರ್ಟ್ ಪ್ರಕಾರ ಶ್ರೇಯಸ್ ಫುಲ್ ಫಿಟ್ ಆಗಿಲ್ಲ ಎಂದು ತಿಳಿದು ಬಂದಿದೆ. ಕನಿಷ್ಠ ಫಿಟ್ನೆಸ್ ರೊಟೀನ್ ಕೂಡ ಆರಂಭಿಸುವಂತಿಲ್ಲ ಎಂದು ಡಾಕ್ಟರ್ ಸೂಚಿಸಿದ್ದಾರೆ. ಡಾಕ್ಟರ್ ವಿಶ್ರಾಂತಿಗೆ ಸೂಚಿಸಿದ ಬೆನ್ನಲ್ಲೇ ಮುಂಬರೋ ಎರಡು ಮಹತ್ವದ ಸರಣಿಗಳಿಂದ ಶ್ರೇಯಸ್ ಅಯ್ಯರ್ ಅಧಿಕೃತವಾಗಿ ಹೊರಬಿದ್ದಂತಾಗಿದೆ. ನವೆಂಬರ್ ಮೂವತ್ತರಿಂದ ಆರಂಭವಾಗಲಿರೋ ಸೌತ್ ಆಫ್ರಿಕಾ ಎದುರಿನ ಮೂರು ಪಂದ್ಯಗಳ ಏಕದಿನ ಸರಣಿ ಹಾಗೂ ಜನವರಿ ಹನ್ನೊಂದರಿಂದ ಆರಂಭವಾಗೋ ನ್ಯೂಜಿಲೆಂಡ್ ಎದುರಿನ ಸರಣಿಯಿಂದ ಶ್ರೇಯಸ್ ಹೊರಬೀಳುವುದು ಕನ್ಫರ್ಮ್ ಆಗಿದೆ.